ಈ ಸಾವು ನ್ಯಾಯವೇ?
ಅವರೇ ಹೇಳಿರೋದು ಒಂಬತ್ತು ಒಂಬತ್ತುವರೆವರೆಗೆಲ್ಲ ಬುಕ್ಕಲ್ಲಿ ಬರ್ದಿದ್ದಾಳಂತೆ. ನಾವು ಆ ಬುಕ್ಕನ್ನು ನಾವು ಎನ್ಕ್ವೈರಿ ಮಾಡಬೇಕೀಗ, ಎಲ್ಲಿಟ್ಟಿದ್ದಾರೆ ಏನು ಅಂತ ಬರಿತಾ ಇದ್ದಾಳಂತೆ.
ಆಯಿತು ಮೇಡಮ್, ಚೆಕ್ ಮಾಡಿಸ್ತೇವೆ.
ನಮ್ಗೆ ನ್ಯಾಯ ಬೇಕು ಸರ್. ಇದು ಎರಡನೇ ಮಕ್ಳಿಗೆ ಹಿಂಗಾಗ್ತಿರೋ.
ಆಯಿತು. ಮಾಡ್ತಾ ಏನು ನೋಡ್ಕ ಎಲ್ಲ ಮಕ್ಕಳನ್ನ ನೋಡ್ಕೊಳ್ಳೋದು ನಮ್ಮ ಕೆಲಸ ಅಲ್ಲ ಅಂತಾರೆ ಅವರು.
ಯಾರು ಹೇಳಿದ್ದು ಸರ್ ಅದು?
ವಾರ್ಡನ್ನು ಮತ್ತು ಹೆಚ್ ಎಮ್, ಇಲ್ಲಿ ಲೇಡಿ ಎಚ್ ಎಮ್ ಇದಾರಲ್ಲ, ಅವ್ರು ಹೇಳಿದ್ದು ಪ್ರತಿಯೊಂದು ಮಕ್ಕಳನ್ನ ನೋಡ್ಕೊಳ್ಳೋದು ನಮ್ಮ ಕೆಲಸ ಅಲ್ಲ ಅಂತ.
ಇದು ಯಾವ?
ಪೇರೆಂಟ್ಸಿಗೆ ಬೆಳಿಗ್ಗೆ ಅವರನ್ನೇ ಹೋಗಿ ಕರ್ಕೊಂಡ್ಬಂದೆ ಅಂತ ರಾತ್ರಿ ಫೋನ್ ಮಾಡಿದೆ, ಫೋನ್ ತೊಗೊಳ್ಳೇ ಇಲ್ಲ ಅಂತ, ತೊಗೊಳ್ಳಿಕ್ಕೆ ಮಾತಾಡಲಿಕ್ಕೆ ಬಿಡಲೇ ಇಲ್ಲ ಅಂತ. ಆ ಅವಕಾಶ ಅವರು ಕೊಡಲಿಲ್ಲ. ಆಮೇಲೆ ಈಗ ನೋಡಿ, ರೂಮಲ್ಲಿ ಪ್ರತಿಯೊಂದು ಯಾವ ಕಡೆಯೂ ಸಿ ಸಿ ಕ್ಯಾಮ್ರಾ ಕಾಣ್ತಾ ಇಲ್ಲ. ಅದು ಅವರು ಹೋದ ವರ್ಷ ಹುಡುಗ ಫಸ್ಟ್ ಹುಡುಗಿದಾಗುವಾಗ ಮಾಡಬೇಕಿತ್ತಲ್ಲ, ಜವಾಬ್ದಾರಿ ಜವಾಬ್ದಾರಿ ತೊಗೊಳ್ಬೇಕಿತ್ತು. ಈಗ ಇನ್ನೂ ಇದೇ ಥರ ಆಗ್ತಾ ಇದ್ದರೆ ಮುಂದೆ ಈ ಬಡವ್ರ ಮಕ್ಕಳ ಗತಿ ಏನು ಅಂತ ನಾವು ಕೇಳೋದು ಅಷ್ಟೇ. ಇದು ಅದು ಆದಷ್ಟು ಬೇಗ ಕಾನೂನು ತಗೊಂಡು ಸರಿಯಾಗಿ ಸಮಗ್ರ ತನಿಖೆ ಮಾಡಿ ಕಳಕಳಿಯಲ್ಲಿ ವಿನಂತಿ ಮಾಡ್ತಾ ಇದ್ದೆ.
ಏನು ಕ್ರಮ ಕೈಗೊಳ್ತಾರೆ ಅಂತ ಹೇಳಿದ್ರೆ, ಅವರು ನಮ್ಮ ಡಿ ಸಿ ಅವ್ರು ಹೇಳ್ತಿದ್ದಾರೆ, ನಾನು ಹಿಂದೆನೂ ಕೈಗೊಂಡಿದ್ದೀನಿ, ಈಗಲೂ ಕೈಗೊಳ್ತೀನಿ ಅಂತ. ಸುಮ್ಮನೆ ಇದು ಒಂದು ವಾರ ಬಿಸಿ ಇರುತ್ತೆ, ಆಮೇಲೆ ಯಾವುದೇ ಕ್ರಮ ಕೈಗೊಳ್ಳಲ್ಲ. ಇದಕ್ಕೆ ನಿಮ್ಮ ಒಂದು ಅನಿಸಿಕೆ ಏನಂತ?
ಅಲ್ಲ, ಇದು ಪದೇ ಪದೇ ಹಿಂಗೆ ಆಗ್ತಿದ್ರೆ ಇದು ಶಾಲೆ ಇದು ಇಲ್ಲಿಗೆ ಮಕ್ಕಳನ್ನ ಬಿಡಲಿಕ್ಕೆ ಪೋಷಕರು ಸಹ ಯೋಚನೆ ಮಾಡ್ತಾರೆ. ಇದು ಎರಡನೇ ಸಲ ಆಗ್ತಿರ್ತಕ್ಕಂಥದ್ದು.
ಹಾಂ
ಇದು ತು- ಇಲ್ಲಿ ವಾತಾವರಣ ಎಲ್ಲ ನಾವು ನೋಡಿದಾಗ ಇದು ಸಂಪೂರ್ಣವಾಗಿ ಇದು ಒಂಥರ ಅನುಮಾನಾಸ್ಪದವಾಗಿದೆ.
ಹಾಂ
ಹಾಗಾಗಿ ಇದ್ರ ಬಗ್ಗೆ ಸರಿಯಾದ ರೀತಿ ತನಿಖೆ ಆಗಬೇಕು. ಶಾಸಕರು ಇದ್ರ ಬಗ್ಗೆ ಹೆಚ್ಚಿನ ನಿಗಾ ವಹಿಸಬೇಕು.
ನಿಸ್ವಿ ಹಾಂ
ಇಲ್ಲಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇಲ್ಲಿ ಬರ್ತಕ್ಕಂಥವ್ರು ಎಲ್ಲರೂ ಬಡವ್ರ ಮಕ್ಕಳೇ ಆಗಿರೋದ್ರಿಂದ ತುಂಬ ನಾವು ಆಲೋಚನೆ ಮಾಡಿ ಮಾಡಬೇಕಾಗಿದೆ.
ಹಾಂ
ಇದು ಸಂಪೂರ್ಣವಾಗಿ ಅನುಮಾನಾಸ್ಪದ ಇದೆ. ಇದ್ರ ಬಗ್ಗೆ ಹೆಚ್ಚಿನ ತನಿಖೆ ಆಗಲೇಬೇಕು ಇದರಲ್ಲಿ. ಯಾಕಂತ ಹೇಳಿದ್ರೆ ಹಿಂದೆ ಒಂದು ಸತಿ ಇದ್ದ ಘಟನೆ ನಡೆದಾಗ ಇಲ್ಲಿರ್ತಕ್ಕಂಥ ಪ್ರಿನ್ಸಿಪಾಲ್ ವಾರ್ಡನ್ನೆಲ್ಲ ಚೇಂಜ್ ಮಾಡಿದರು. ಪುನಃ ಮತ್ತೆ ಅವರೇ ಬಂದಿದ್ದಾರೆ, ಮತ್ತು ಇದೇ ಮರುಕಳಿಸಿದೆ ಅಂತ ಹೇಳಿದ್ರೆ
ಮತ್ತು ಇಲ್ಲಿ ಸ್ಟೂಡೆಂಟ್ಗಳು ಹೇಳ್ತಿದ್ದಾರೆ, ರಾತ್ರಿ ಹನ್ನೊಂದು ಗಂಟೆವರೆಗೆ ಅಲ್ಲಿ ಜೆಂಟ್ಸ್ ಇರ್ತಾರಂತೆ, ಹನ್ನೊಂದು ಗಂಟೆ ನಂತರ ಲೇಡೀಸ್ ಬರ್ತಾರ ಅಂತ.
ಹ್ಞೂ ಹ್ಞೂ ಅದು ತಪ್ಪು, ಅದು ತಪ್ಪಲ್ವ? ಅದು ಅಲ್ಲಿ ನಿರ್ವಹಣೆ ಮಾಡ್ತಕ್ಕಂಥ ಇವ್ರದ್ದೇ ತಪ್ಪಲ್ಲ, ಅದು ತಪ್ಪಲ್ವ?
ಹಾಂ, ಅದಲ್ಲದೆ ಮತ್ತು ಸಿ ಸಿ ಕ್ಯಾಮ್ರಾ ಕೇಳಿದರೆ ಸಿ ಸಿ ಕ್ಯಾಮ್ರಾ ಹಾಳಾಗಿದೆ ಅಂತ.
ಅದು ಜೆಂಟ್ಸ್ ಬರಂಗೇ ಇಲ್ಲ.
ಸರಿಯಾಗಿ ಒಂದು ಸಿ ಸಿ ಕ್ಯಾಮ್ರಾ ಸರಿ ಮಾಡಿಸ್ಬೇಕಾಗಿದ್ದು ಒಂದು ಇವ್ರದ್ದು ಅಗತ್ಯ ಇತ್ತು.
ಹಾಂ, ಕರ್ತವ್ಯ ಕರ್ತವ್ಯ.
ಒಳಗಡೆ ಯಾವುದೇ ಇಲ್ಲ, ಆದರೂ ಹೊರಗಡೆದು ಆದರೂ ಒಂದು ಸರಿ ಮಾಡಬೇಕಿತ್ತು, ಯಾರು ಬರ್ತಾರೆ ಯಾರು ಹೋಗ್ತಾರೆ ಅಂತ.
ಅಲ್ಲ ಅಲ್ಲ, ಅದೇ ನೋಡಿ, ಅಲ್ಲಿ ಅದು ಈ ಶಾಲೆಯಲ್ಲಿ ಮಕ್ಕಳನ್ನ ಒಳ್ಳೆ ನಿಗಾ ಇಟ್ಕೊಬೇಕಂತದ್ದು ಬೇಕಾಗಿರ್ತಕ್ಕಂಥ C C T V facility ಎಲ್ಲ ಇಟ್ಕೊಳ್ಳೇಬೇಕಾಗುತ್ತೆ.
ಅದನ್ನು ಮಾಡಿಸಿಲ್ಲ.
ಇದು ಸುಮ್ಮನೆ ಮೇಲ್ನೋಟಕ್ಕೆ ಬಂದು ಇದು ಮಾಡಿ ಹೀಗೆ ಹೀಗೆ ಪುನಃ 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 ಮರುಕಳಿಸ್ತಿದ್ರೆ ಇದು ಮುಂದಿನ ದಿನ ತುಂಬ ಇಲ್ಲಿ ಶಾಲೆನೇ ಇಷ್ಟೆಲ್ಲ ಕೋಟಿಗಟ್ಟಲೆ ವೆಚ್ಚ ಮಾಡಿ ಶಾಲೆ ಮುಚ್ಚುವಂಥ ಪರಿಸ್ಥಿತಿ ಬರುತ್ತೆ. ಇದರಿಂದ ಬಡ ಮಕ್ಕಳಿಗೆ ಅನುಕೂಲ ಆಗ ಅನಾನುಕೂಲ ಆಗುತ್ತೆ ಮತ್ತು ಅವರಿಗೆ ತೊಂದರೆ ಆಗುತ್ತೆ. ಹಾಗಾಗಿ ಈಗಿನಿಂದನೇ ಇಲ್ಲಿ ನನಗೆ ಅನಿಸೋದು ಇದು ಅನುಮಾನಾಸ್ಪದ ಸಾವು ಮತ್ತು ಇಲ್ಲಿ ಇರ್ತಕ್ಕಂಥ ಇಲ್ಲಿ ನಿರ್ವಹಣೆ ಮಾಡ್ತಕ್ಕಂಥ ಪ್ರಿನ್ಸಿಪಲ್ನ ಮತ್ತು ವಾರ್ಡನ್ನವರೇ ಜವಾಬ್ದಾರರು. ಅವ್ರನ್ನ ಇಲ್ಲಿಂದ ಮೊದಲು ವರ್ಗಾವಣೆ ಮಾಡಲೇಬೇಕು. ಇಲ್ಲ ಇಟ್ಕೊಂಡ್ರೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಇದು ನಡೀದೆ ತಕ್ಷಣ ಅವ್ರು ವರ್ಗಾವಣೆ ಮಾಡಬೇಕು. ಹಿಂದಿನ ಸಲ ನಾನು ಅದು ಮಾಡಿದ್ದೆ, ಅದು ಈ ಸತಿನೂ ಆಗಲೇಬೇಕು ಅಂತ ನನ್ನ ಒತ್ತಡ ಇದೆ, ಅದು ಆಗಬೇಕು.
ಕೊಪ್ಪದ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ನಿಗೂಢವಾದ ಮಕ್ಕಳ ಸಾವು. ಮಕ್ಕಳಿಗೆ ಇಲ್ಲಿ ರಕ್ಷಣೆ ಇಲ್ಲ. ಹಾಳು ಕೊಂಪೆಯಂತಿರುವ ಹಾಸ್ಟೆಲ್. ಹಾಸ್ಟೆಲ್ನಲ್ಲಿ ಸಿಸಿಟಿವಿ ಇದ್ರೂ ಕಾರ್ಯನಿರ್ವಹಿಸುತ್ತಿಲ್ಲವೇಕೆ ಎಂಬ ಪ್ರಶ್ನೆ ಸಾರ್ವಜನಿಕರದ್ದು. ಸಾವಿನ ಸುತ್ತ ಅನುಮಾನಗಳ ಹುತ್ತ. ಈ ಬಡ ಮಕ್ಕಳ ಸಾವಿಗೆ ಕಾರಣವೇನು ಮತ್ತು ಹೊಣೆ ಯಾರು?
ಕೊಪ್ಪದ ಮೊರಾರ್ಜಿ ದೇಸಾಯಿಯ ವಸತಿ ಶಾಲೆಯಲ್ಲಿನ ಮಕ್ಕಳ ಆತ್ಮಹತ್ಯೆ ಇದೀಗ ಹಲವು ಅನುಮಾನಕ್ಕೆ ಕಾರಣವಾಗಿದೆ.
ಯಾವಾಗ ಸರ್?
ಹಾಗಾದ್ರೆ ಮೂರು ತಿಂಗಳಿಂದ ಈ ಎಕ್ಸಾಮ್ ಇದೆಯಲ್ಲ, ಈ ಎಕ್ಸಾಮ್ ಮುಗಿಯಕ್ಕೂ ಹದಿನೈದು ದಿವಸ ಮುಂಚೆ ನಾನು ಹೇಳೋದು, ಹೆತ್ತವರಾಗಾರೆ ಯಾವ ಧೈರ್ಯದ ಮೇಲೆ ಕರ್ಕೊಂಬಂದಿಲ್ಲ ಮಕ್ಳನ್ನ ಬಿಡೋದು?
ತುಂಬ ತುಂಬ ಅವ್ಯವಸ್ಥೆ ಇದೆ ಸರ್ ಇಲ್ಲಿ, ತುಂಬ ವ್ಯವಸ್ಥೆ ಇದೆ, ಅವ್ಯವಸ್ಥೆ ಇದೆ.
ಎಲ್ಲ ಮಕ್ಳನ್ನ ನಾವು ನೋಡ್ಕೊಳಕ್ ಆಗೋದಿಲ್ಲ ಅಂತ
ಬಡವರ ಮಕ್ಕಳು ಇನ್ನು ಎಲ್ಲಿ ಓದ್ಸಕ್ಕೆ ಹೇಳಿ?
ಚೆಕ್ ಮಾಡಿಸ್ತೇವೆ. ಈಗ ನಾನು
ಹೇಳಿದ್ರೆ
ಇಲ್ಲಿ ಯಾಕೆ ಓದ್ಸಕ್ಕೆ
ಪೂರ್ತಿ ಕೂಲಂಕುಷವಾಗಿ
ಹಾಗಾದ್ರೆ ಯಾರು ನೋಡ್ಕೊ ಮಕ್ಳನ್ನ
ಬಿಟ್ಟಿದ್ದಾರೆ ಹೇಳಿ?
ನಾನೇ ಇರ್ತೀನಿ.
ನೋಡ್ಕೊಳ್ಳೋರು ಯಾರು?
ಅಂತ ಬ್ರಿಲಿಯಂಟ್ ಅವಳು, ಮೊರಾರ್ಜಿಲಿ ಪಾಸಾಗಿ ಇಲ್ಲಿ ಬಂದಿರೋದು.
ಮಕ್ಳನ್ನ ನೋಡೋದಕ್ಕೋಸ್ಕರ ಇಲ್ಲಿ ವಾರ್ಡನ್ ಅಂತ ಇಡೋದು, ಎಚ್ ಎಂ ಅಂತ ಇಡೋದು, ಮಾಸ್ಟರ್ ಇಡೋದು, ಎಲ್ಲರನ್ನೂ ಅದಕ್ಕೋಸ್ಕರ ಇಡೋದು.
ಅಕ್ಕ ಅಕ್ಕ ಇರೋದು ಇದರಲ್ಲಿ ಕೆಂಗೇರಿ ರಾಮನಹಳ್ಳಿ ಹತ್ರ ಅಲ್ಲಿ ಒಂದು ಮಠದ ಶಾಲೆಯಲ್ಲಿ ಓದ್ತಾ ಇದ್ದಾಳೆ.
ಗೇಟಲ್ಲಿ ಸೆಕ್ಯೂರಿಟಿ ಇಡೋದು. ಎಲ್ಲಿಂದ ತಪ್ಸ್ಕೊಂಡು ಹೋಗ್ತಾರೆ, ಎಲ್ಲಿಂದ ಬರ್ತಾರಂತ ಇಲ್ಲಿ ಯಾರಿಗೂ ಗೊತ್ತಿರೋದಿಲ್ಲ.
ಈಗ ಕರ್ಕೊಂಡು ಬರ್ತಾ ಇದ್ದೀವಿ. ಎರಡು ಮಕ್ಕಳು ಅಷ್ಟು ಬ್ರಿಲಿಯಂಟ್ ಸರ್ ಓದಕ್ಕೆ. ಅಲ್ಲ, ಬಡವ್ರ ಮಕ್ಳು ಇನ್ನು ಎಲ್ಲಿ ಸೇಫ್ ಅಂತ ಬಿಡ್ಬೋದು ಹೇಳಿ?
ಆಯ್ತಮ್ಮ, ಈಗ ಕಂಟಿನ್ಯೂಸ್ ಆಗಿ ಎಲ್ಲ ನಾನು ಎಲ್ಲ ರೀತಿಯೂ ಚೆಕ್ ಮಾಡ್ತೇನೆ.
ದೊಡ್ಡ ದೊಡ್ಡ ಸ್ಕೂಲಿಗೆ ಸೇರ್ಸೋಕ್ಕಾಗತ್ತಾ ನಮ್ಮಿಂದ? ಅಲ್ಲ, ಹೋದ್ ಸರಿನೇ ಎಚ್ಚೆತ್ಬೇಕಿತ್ತಲ್ಲ, ಸಿ ಸಿ ಕ್ಯಾಮ್ರಾ ಹಾಕ್ಸ್ಬೇಕಿತ್ತಲ್ಲ ಹೋದ್ ಸರಿ. ಹೋದ್ ಸರಿ ಹಂಗಾಗಿದ್ನ ಮುಚ್ಚಾಕಿದ್ರು, ಹುಡುಗಿ ಮೇಲೆ ಅಪವಾದ ಮಾಡಿ ಇಟ್ರು. ಇಲ್ಲಿ ಒಂದು ಮೊಬೈಲ್ ಅಲೋವ್ ಇಲ್ಲ, ಮೊಬೈಲ್ ಅಲೋವ್ ಇಲ್ಲ.
ಆ ಮಕ್ಳು ಅವತ್ತು ಹೊರಗಡೆ ಇದ್ದು ಕಳೆದು ಹೋಗಿದ್ರು ಇವ್ರು ಅದೇ ಉತ್ತರನೇ ಕೊಡ್ತಾ ಇದ್ರು, ನಾವು ನೋಡ್ಕೊಳಕ್ ಆಗೋದಿಲ್ಲ ಅಂತ.
ಹೊರ್ಗಡೆ ಹೊರ್ಗಡೆಯಿಂದ ಪೇರೆಂಟ್ಸ್ ಅಲ್ಲಲ್ಲ, ಪೇರೆಂಟ್ಸ್ ಹೊರಗಡೆಯಿಂದ ಬರಕ್ಕಿಲ್ಲ. ತಾಯಿ ನಿನ್ನೆ ಐದು ಗಂಟೆಯಿಂದ ಐದು ಮುಕ್ಕಾಲ್ವರೆಗೆ ಫೋನ್ ಮಾಡಿದ್ದಾಳೆ, ಮಗಳ ಹತ್ರ ಮಾತಾಡಬೇಕು, ಶನಿವಾರ ಮಧ್ಯೆ ಮೇಲೆ ಇರ್ತಾಳೆ ಅಂತ. ಅವಾಗ ಇವ್ರು ಯಾಕೆ ಮಾಡಲಿಲ್ಲ?
ಪ್ರೊಸೀಜರ್ ಮಾಡ್ತಾ ಇದ್ದಾರೆ.
ಫೋನ್ ಯಾಕೆ ಕೊಡಲಿಲ್ಲ? ಮಗುಗೆ ಯಾಕೆ ಫೋನ್ ಕೊಡಲಿಲ್ಲ? ಮತ್ತೆ ರಾತ್ರಿ ಮೊಬೈಲ್ ಸ್ವಿಚ್ ಆಫ್ ಬಂದಿದೆ, ಯಾಕೆ ಕೊಡಲಿಲ್ಲ ಅವರು?
ಮಕ್ಕಳಿಗೆ ರಕ್ಷಣೆ ಇಲ್ಲ ಎಂಬ ದೊಡ್ಡ ಪ್ರಶ್ನೆ ಎದ್ದಿದೆ. ಜೊತೆಗೆ ಹಾಳು ಕೊಂಪೆಯಂತಿರುವ ಹಾಸ್ಟೆಲ್ನಲ್ಲಿ ಸಿಸಿಟಿವಿ ಸೇರಿ ಯಾವುದೇ ಸೌಲಭ್ಯವಿಲ್ಲ ಎಂಬ ಆರೋಪ ಕೇಳಿಬಂದಿದೆ. ಶನಿವಾರ ರಾತ್ರಿ ನೇಣು ಬಿಗಿದುಕೊಂಡಿರುವ ರೀತಿಯಲ್ಲಿ ಪತ್ತೆಯಾಗಿದ್ದ ಒಂಬತ್ತನೇ ತರಗತಿ ವಿದ್ಯಾರ್ಥಿನಿಯ ಸಾವು ಇದೀಗ ಭಾರಿ ಅನುಮಾನಕ್ಕೆ ಕಾರಣವಾಗಿದೆ. ಸಾವಿನ ಸುತ್ತ ಅನುಮಾನಗಳ ಹುತ್ತ. ಎರಡು ವರ್ಷದಲ್ಲಿ ಮೂರು ಆತ್ಮಹತ್ಯೆ. ಕಳೆದ ವರ್ಷ ಇದೇ ಹಾಸ್ಟೆಲ್ನಲ್ಲಿ ಒಂದು ಆತ್ಮಹತ್ಯೆ ನಡೆದಿತ್ತು. ಇದೀಗ ಮತ್ತೊಂದು ಆತ್ಮಹತ್ಯೆ ನಡೆದಿದೆ. ಈ ಹಾಸ್ಟೆಲ್ನಲ್ಲಿ ಮಕ್ಕಳಿಗೆ ರಕ್ಷಣೆ ಇಲ್ವಾ ಎಂಬ ಅನುಮಾನ ಕೂಡ ಪೋಷಕರಲ್ಲಿದೆ. ಇಲ್ಲಿ ಪದೇ ಪದೇ ಇಂತಹ ಘಟನೆ ನಡೆಯುತ್ತಿದೆ. ಆದರೂ ಅಧಿಕಾರಿಗಳು ಮಾತ್ರ ಗಮನ ವಹಿಸುತ್ತಿಲ್ಲ ಎಂಬ ಆರೋಪ ಇದೀಗ ಕೇಳಿಬರುತ್ತಿದೆ. ಕೊಪ್ಪ ತಾಲೂಕಿನ ಬೊಮ್ಮಲಾಪುರದ ಹೊಕ್ಕಳಿಕೆ ಮೂಲದ ವಿದ್ಯಾರ್ಥಿನಿ ಶಮಿತಾ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದು, ಚೂಡಿದಾರದ ವೇಲ್ನಿಂದ ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎನ್ನಲಾಗಿದೆ. ಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಈ ಸಾವಿಗೆ ನ್ಯಾಯ ಸಿಗಬಹುದೇ ಎಂದು ಕಾದು ನೋಡಬೇಕಾಗಿದೆ. ನೋಡ್ತಾ ಇರಿ Vartha sarathi, ಇದು ನಿಮ್ಮಿಂದ ನಿಮಗಾಗಿ.
ಈಗ ನಾವು ನೋಡಿದಾಗ ನಮ್ಮ ಗಮನಕ್ಕೆ ಬಂದಿದ್ದು ಹೇಳ್ತೀನಿ, ಎಲ್ಲೋ ಹೊರಟಾಗಿದೆ ಆ ಮಗು. ಅದರ ಬಗ್ಗೆನೂ ನೀವು ಆ ತನಿಖೆಗಳನ್ನು ಆ ಆ
ಪೊಲೀಸ್
ಸರ್, ಮತ್ತೆ ಅವಳು ಬರ್ದಿದ್ದಾಳಂತೆ
ಇದಕ್ಕೂ ತಗೊಳ್ಬೇಕಾಗುತ್ತೆ.
ಇಲ್ಲ, ತಾವು
ಏನೋ ಮಲ್ಗಿ ಎದ್ರ
ಹಾಂ,
ತಾವು ಹೇಳಿರೋ ಪಾಯಿಂಟು ಕೂಡ ಪೊಲೀಸವ್ರ ಗಮನಕ್ಕೆ ಬರ್ತದೆ.
ಮೇಲೆ. ಅಲ್ಲ, ಇನ್ನೊಂದು ಹುಡುಗಿ ಹತ್ರ ನಾವು
ನಾನು ಅವ್ರ ಹತ್ರ ಡಿಸ್ಕಷನ್ ಮಾಡ್ತೇನೆ. ಬಟ್ ಅವ್ರು ಎಲ್ಲ ರೀತಿಯೂ ತನಿಖೆ ಮಾಡ್ತಾರೆ. ಪೊಲೀಸ್ ಎಲ್ಲ ರೀತಿ ತನಿಖೆ ಮಾಡ್ತಾರೆ. ಪೊಲೀಸ್
ಸಿಕ್ಸ್ ಅವರ್ಸ್ ಆದ್ಮೇಲೆ ಪೇರೆಂಟ್ಸಿಗೆ ಇಂಟಿಮೇಷನ್ ಕೊಟ್ಟಿದ್ದಾರೆ.
ಇಂಟಿಮೇಷನ್ ಅಲ್ಲ, ಅದು ಅಲ್ಲ, ಅವಳು ಮಲ್ಗಿ ಎದ್ದವಳು ಒಂದು ನೋಟಲ್ಲಿ ಏನೋ ಬರ್ದಿದ್ದಾಳಂತೆ, ಎಕ್ಸೈಸಲ್ಲಿ
ಅದು ಯಾಕೆ ಅನ್ನೋದು ನೀವು ವಾರ್ಡನ್ ಹತ್ರ ಕೇಳಬೇಕು.
ಕೇಳ್ತೇನೆ.
ಏನೋ ಬರಿತಾ ಕೂತಿದ್ಲಂತೆ. ಇನ್ನೊಂದು ಹುಡುಗಿ ಹೇಳಿದ್ಲು ಏನೋ ಬರಿತಾ ಕೂತಿದ್ಲಂತೆ ಒಂಬತ್ತುವರೆಗೆ, ಒಂಬತ್ತು ಮುಕ್ಕಾಲಿಗೆ.
ಏನೇನೇನು ಮೇಡಮ್, ಎಷ್ಟು ಗಂಟೆಗೆ ಅವರ ತಾಯಿ ಫೋನ್ ಮಾಡಿದ್ರಂತ ಹೇಳಿದ್ರಲ್ಲ, ಈಗ ಆ ಮಗುಗೆ ಎಷ್ಟು ಗಂಟೆಗೆ ಫೋನ್ ಮಾಡಿದ್ದಾರೆ?
ಇವರೆಲ್ಲ ಒಂಬತ್ತು ಗಂಟೆಗೆ ಮಲಗಿದ್ರಲ್ಲ. ಹಾಂ, ಐದು ಗಂಟೆಯಿಂದ ಐದು ಮುಕ್ಕಾಲ್ವರೆಗೆ ಟ್ರೈ ಮಾಡಿದ್ದಾರೆ, ಫೋನ್ ಕೊಡಲಿಲ್ಲ ಇವರು, ಎಂಗೇಜ್ ಬಂದಿದೆ ಅಂತೇಳಿ.
ಮಗು ಕೈ ಅಂದರೆ ಅಂದರೆ ವಾರ್ಡನಿಗೆ ಫೋನ್ ಮಾಡಿದ್ದಾರೆ.
ಅವ್ರಿಗೆ ಯಾವುದೋ ಒಂದು ನಂಬರ್ ಕೊಟ್ಟಿರ್ತಾರಲ್ಲ ಪೇರೆಂಟ್ಸಿಗೆ, ಆ ನಂಬರಿಗೆ ಮಾಡಿದ್ದಾರೆ, ಬೇಕಾದ್ರೆ ಚೆಕ್ ಮಾಡಿ.
ಹಾಂ, ಓಕೆ.
ವಾಪಸ್ ಫೋನ್ ಮಾಡಲಿಲ್ಲ ಇವರು, ಯಾಕೆ ಮಾಡಿದೆ ಏನು ಅಂತೇಳಿ. ಇವ್ರದ್ದು ಮಗುಗೂ ಹೇಳಲಿಲ್ಲ ಫೋನ್ ಬಂದಿದೆ ಅಂತೇಳಿ, ತಾಯಿ ಹತ್ರನೂ ಮಾತಾಡಲಿಲ್ಲ. ಅವಳು ಒಂಬತ್ತು ಗಂಟೆಗೆ ಊಟ ಮಾಡಿ ಬಂದು ಸ್ವಲ್ಪ ಹೊತ್ತಿಂದ ಹುಡುಗರು ಹುಡುಗರು ಆಟ ಆಡಿ ಒಂಬತ್ತುವರೆ ಮೇಲೆ ಎಲ್ಲರೂ ಮಲಗಿದ್ರ ಮೇಲೆ ಎದ್ದು ಕೂತ್ಕೊಂಡು ಒಂದು ಎಕ್ಸರ್ಸೈಸ್ ತೊಗೊಂಡು ಬರಿತಾ ಇದ್ಲಂತೆ. ಏನು ಬರೀತೆ ಕೇಳಿದ್ಕೊಳ್ಳೆ, ಯಾ ಇನ್ನು ಪಕ್ಕದ ಫ್ರೆಂಡ್ಸ್ ಹತ್ರ ನಿನ್ನ ಬಗ್ಗೆ ನಾನು ಏನೋ ಬರೀತಿದ್ದೆ, ಅಂತ ಸುಮ್ಮನೆ ತಮಾಷೆ ಮಾಡಿಲ್ಲ ಅಂತ ಕಾಮಿಟ್ ಮಾಡ್ತಿದ್ದೀನಿ ಅಂತ. ಆಮೇಲೆ ಬೆಳಕು ಕಾಣಿಸ್ ಮಲಗಿದ್ಲು ಅಂತ ಯೋಚನೆ ಮಾಡಿದ್ರೆ ಬೆಳಕು ಅಲ್ಲಿ ಟಾಯ್ಲೆಟ್ ಇದೆ ಸರ್, ಹತ್ರನೇ ಇದೆ, ಇಲ್ಲಿ ಬರೋ ಅವಶ್ಯಕತೆ ಇಲ್ಲ. ಒಂದು ಮೇನ್ ಅಂದರೆ. ಮತ್ತು ಇಲ್ಲಿ ಹೋಸರಿ ಹುಡುಗಿ ಆಗಿರೋದು ಇದೇ ಪಾಯಿಂಟು, ಬೇರೆ ಹೊರಗಡೆ ಏನಲ್ಲ, ಸೇ same same position same ಪ್ಲೇಸೇ.
Same position, same place.
ಆ ಕಡೆಯಿಂದ ಬರ್ಬೋದಿತ್ತು ಅವಳು. ಇವರೆಲ್ಲ ಲೈಟ್ ಬೆಳಕು ನೋಡಿದ್ರ ಮೇಲೆ ಟೆಂತ್ ಮಕ್ಕಳನ್ನ ಎಬ್ಸಿ ನೋಡಿದಾರಂತೆ. ಟೆಂತ್ ಮಕ್ಕಳು ಹೆದ್ರಿ ಹೋಗಿ ಮಲಗಿದಾರಂತೆ ಎಲ್ಲರೂ. ಆಮೇಲೆ ವಾರ್ಡನ್ ಇವ್ರಿಗೆ ನೈಟ್ ಡ್ಯೂಟಿ ಅಂದ್ರ ಮೇಲೆ ಒಂದು ಸ್ವಲ್ಪ ಹೆಣ್ಮಕ್ಳ ಹತ್ರ ಜವಾಬ್ದಾರಿಯಿಂದ ಎಚ್ಚರ ಇರ್ಬೇಕು ತಾನೆ. ಗಂಡು ಮಕ್ಳು ಇಲ್ಲಿ ಬರ್ದೇ ಹೋಗಿರ್ಬೋದು, ಹೆಣ್ಮಕ್ಳೇ ಹೆಣ್ಮಕ್ಳು ಏನು ಹೊಡ್ಕೊಳಲ್ಲ ಬಡ್ಕೊಳಲ್ಲ ಅಂತ ಯಾವ ಗ್ಯಾರಂಟಿ ಇರುತ್ತೆ? ಇವರು ಇವ್ರು ನೋಡ್ಬೋದಿತ್ತಲ್ಲ, ಅದು ಏನು ಮಾಡಲಿಲ್ಲ. ಆಮೇಲೆ ಹನ್ನೊಂದು ಗಂಟೆಗೆ ವಾರ್ಡನಿಗೆ ಗೊತ್ತಾದ್ರ ಮೇಲೆ ಬೇಕು ಬೇಕಾದವ್ರಿಗೆ ಬೇರೆಯವರಿಗೆಲ್ಲ ಫೋನ್ ಮಾಡಿದ್ದಾರೆ, ವಿಷಯ ತಿಳಿಸಿದ್ದಾರೆ. ಪೇರೆಂಟ್ಸಿಗೆ ಹೇಳಿಲ್ಲ. ಪೇರೆಂಟ್ಸಿಗೆ ಬೆಳಗ್ಗೆ ಜನ ಕಳಿಸಿ ಕರ್ಕೊಂಬಂದಿದ್ದಾರೆ, ಹುಷಾರಿಲ್ಲ ಸೀರಿಯಸ್ಸು ಅಂತ. ಅದು ತಪ್ಪಲ್ವಾ? ನಮಗೆ ಗಾಬರಿ ಆಯಿತು, ನಾವು ಆಮೇಲೆ ಮಲಗುದು ಅಂದ್ರೆ ಅದಕ್ಕೆ ಅರ್ಥ ಇದೆಯಾ? ಇವ್ರ ಮನೇಲಿ ಒಂದು ಮಕ್ಳಿಗೆ ಇದೇ ಥರ ಆಗಿದ್ರೆ ಇವ್ರು ಸುಮ್ಮನೆ ಇರ್ತಿದ್ರಾ?
ಇಲ್ಲ ಸರ್, ಇಲ್ಲೊಂದು ತಪ್ಪಾದ ತಕ್ಷಣ ಅವ್ರು ಕೊಡೋ ಉತ್ತರ ಒಂದೇ ಸರ್, ಎಲ್ಲ ಮಕ್ಕಳನ್ನು ನೋಡ್ಕೊಳಕ್ ನಮಗೆ ಆಗೋದಿಲ್ಲ, ಇಲ್ಲಿ ಪ್ರತಿಯೊಬ್ಬ ಮಕ್ಕಳನ್ನು ನೋಡ್ಕೊಳಕ್ ನನಗೆ ಆಗೋದಿಲ್ಲ ಅನ್ನೋ ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ ಸರ್.
ಬೇಜವಾಬ್ದಾರಿ ಅಲ್ಲ, ತುಂಬ ಬೇಜವಾಬ್ದಾರಿಯಿಂದ ಮಾಡಿದ್ದಾರೆ. ಬೇಡ, ಮುಚ್ಚಿ ಬಿಡ್ಲಿ, ಬೇಡ ಮೊರಾರ್ಜಿ ಶಾಲೆಯಲ್ಲೇ ಬೇಡ, ಎಲ್ಲರೂ ಬೇರೆ ಹೊರಗಡೆ ಗೌರ್ಮೆಂಟ್ ಶಾಲೆಯಲ್ಲಿ ಓದಿಸ್ತಾರೆ ಮಕ್ಕಳು.
ಇಲ್ಲಿ ಸಿ ಸಿ ಕ್ಯಾಮ್ರಾ ಇದೆ ಸರ್, ಸುತ್ತ ಸಿ ಸಿ ಕ್ಯಾಮ್ರಾ ಇದೆ. ಮಕ್ಕಳು ಎಲ್ಲಿಂದ ಹಾರಿ ಹೋಗ್ತಾರೆ, ಅಲ್ಲಲ್ಲ ಅದೇನೆ ಎಲ್ಲಿಂದ ಹಾರಿ ಹೋಗ್ತಾರೆ, ಯಾವ ಕಡೆಯಿಂದ ಬರ್ತೀಯಾರ ಅಂತ ಇವ್ರಿಗೆ ಗೊತ್ತಾಗಲ್ಲ
ಯಾವುದು ವರ್ಕ್ ಆಗ್ತಿಲ್ಲ ಅಷ್ಟೇ.
ಸಿ ಸಿ ಕ್ಯಾಮ್ರಾ ಇಲ್ಲ ಅಂತ
ಅಂತ ಹೇಳಿದ್ರೆ
ಈಗ
ಸಿ ಸಿ
ಹೇಳ್ತಿದ್ದಾರೆ ಇವರು.
ಈಗಾಗಲೇ ಸಿ C camera ಇಲ್ಲ
ಕ್ಯಾಮ್ರಾ ಇಲ್ಲ, C C camera
C C camera ಎದುರುಗಡೆ ಬರ್ಬೇಕಾದ್ರೆ ಇದೆ ಸರ್.
ಅಂತೆ, ನೀವು ಇದೆ ಅಂತೀರಿ.
ಈಗ ಹಾಗಾದ್ರೆ ಈ ಕಾಂಪೌಂಡ್
ಎದುರುಗಡೆ ಇದೆ ಅಷ್ಟೇ, ಅದು ಹಾಳಾಗಿದೆ.
ಇದು ವರ್ಕ್ ಆಗ್ತಿಲ್ಲ
ಒಳಗಡೆ ಕಾಂಪೌಂಡ್
ಅದು
ಅಷ್ಟೇ.
ಒಳಗಡೆ
ಹಾಳಾಗಿದೆ,
ಎದುರುಗಡೆ ಇದೆ, ಸುಮ್ಮನೆ ಒಂದು ತೋರ್ಪಡಿಕೆಗೆ
ಇರೋದ್ರಿಂದ ಸುತ್ತ ಹಾಕ್ಬೇಕಲ್ವಾ ಸರ್ ಈಗ?
ಬೇಡ.
ಇಟ್ಟಿದ್ದಾರೆ ಅಷ್ಟೇ.
ಇಲ್ಲೊಂದು.